ಬಾರ್ಸ್ರಿ.
ಕೆಂಬಾವಿ ಹಿರೇಮಠ, ಕೆಂಬಾವಿ ಮಠ ಇವರಿಗೆ ಕೊಟ್ಟ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಹಿಂಪಡೆಯುವ ಕುರಿತು ನಾವು ಇಳಕಲ್ ನಗರದ ಹಾಗೂ ಇಳಕಲ್ ತಾಲೂಕಿನ ಪರವಾಗಿ ವಿವಿಧ ಸಂಘಟನೆಗಳು ಮತ್ತು ಸಾರ್ವಜನಿಕರು ಈ ಮೂಲಕ ತಮ್ಮಗಳಲ್ಲಿ ವಿನಂತಿಸುವುದೇನೆಂದರೆ, ಶ್ರೀ ಶಿವಕುಮಾರ್ ಶೇಖರಯ್ಯ ಕೆಂಬಾವಿ ಹಿರೇಮಠ, ಕೆಂಬಾವಿ ಮಠ ಇವರು ಇಳಕಲ್ಲದವರಾಗಲಿ ಇಲ್ಲವೇ ಇಳಕಲ್ ತಾಲೂಕಿನವರಾಗಲಿ ಅಲ್ಲ ಎಂಬುದಕ್ಕೆ ನಾವುಗಳೇ ಇವರು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹನುಮಸಾಗರದ ಊರಿನವರು. ಆ ಊರಿನವರು ಅನ್ನುವುದಕ್ಕೆ ಈ ಕೆಳಕಂಡ ದಾಖಲೆಗಳು ಈ ಕೆಳಗಿನಂತಿವೆ. ಒಂದು, ಭಾರತ ಚುನಾವಣಾ ಆಯೋಗದ ಗುರುತಿನ ಚೀಟಿ, ಅದರಲ್ಲಿ ಎಪಿಕ್ ಸಂಖ್ಯೆ ಇಷ್ಟಿರುತ್ತದೆ. ಇದು ಕುಷ್ಟಗಿ ವಿಧಾನಸಭೆ ಕ್ಷೇತ್ರ.
ನಂಬರ್ 60 ಇದೆ, ಅದರ ಪ್ರತಿಯನ್ನು ಲಗತ್ತಿಸಿದೆ. ಆನ್ಲೈನ್ದಲ್ಲಿಯ ವೋಟರ್ ಇನ್ಫಾರ್ಮೇಶನ್ ಇದರ ಪ್ರಕಾರ ಸಂಸದೀಯ ಕ್ಷೇತ್ರ 8 ಕೊಪ್ಪಳ ಇದೆ, ಇದರ ಪ್ರತಿಯನ್ನು ಲಗತ್ತಿಸಿದೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಹನುಮಸಾಗರ್, ತಾಲೂಕಾ ಕುಷ್ಟಗಿ, ಜಿಲ್ಲಾ ಕೊಪ್ಪಳ. ಇದರಲ್ಲಿ ಸಾಲಗಾರರ ಹಿಂದುಳಿದ ವರ್ಗ ಅ ಕ್ಷೇತ್ರದಿಂದ ಸನ್ 2024ರಿಂದ 29ರವರೆಗೆ ಅವಧಿ ಆಡಳಿತ ಮಂಡಳಿಯ ಚುನಾವಣೆಗೆ ಸ್ಪರ್ಧಿಸಿರುತ್ತಾರೆ. ಇದು ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ 1959 ಕಲಂ 28A. ಈ ಆಡಳಿತ ಮಂಡಳಿಯ ಸಂಖ್ಯೆ 7 ಇದ್ದು, ಈ ಪೈಕಿ ಚುನಾವಣೆ ಮೂಲಕ ಆಯ್ಕೆ ಮಾಡಬೇಕಾದ್ರೆ 7 ಸ್ಥಾನಗಳು ಇರುತ್ತದೆ. ರಿಟರ್ನಿಂಗ್ ಆಫೀಸರ್ ಬಾರ್ ಸಹಾಯಕ ರಿಟರ್ನಿಂಗ್ ಅಧಿಕಾರಿಗಳು ಕೊಪ್ಪಳ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಹನುಮಸಾಗರ್, ತಾಲೂಕಾ ಕುಷ್ಟಗಿ, ಜಿಲ್ಲಾ ಕೊಪ್ಪಳದವರು ಸಾಕ್ಷಿಗಳಂತ ಪರಿಗಣಿಸಿ ಇವರಿಂದ ಎಲ್ಲ ದಾಖಲೆಗಳನ್ನು ತರಿಸಿಕೊಂಡು ಪರಿಶೀಲಿಸಬೇಕು. ಇವರಿಗೆ ಈ ಚುನಾವಣೆಯಲ್ಲಿ ಸಹಕಾರ ಸಂಘದ ಚುನಾವಣಾ ಪ್ರಾಧಿಕಾರದಿಂದ ನಿಗದಿಪಡಿಸಿದ ಹಂಚಿಕೆ ಮಾಡಿದ್ದು ಅದು ಕ್ಯಾಮ್ರಾ. ಈ ಹಂಚಿಕೆಗೆ ಒಪ್ಪಿಗೆ ನೀಡಿ ರಿಟರ್ನಿಂಗ್ ಅಧಿಕಾರಿ ನಿರ್ಧಾರ ಅಂತಿಮಕ್ಕೆ ಒಪ್ಪಿ ಈ ಚಿಹ್ನೆಯನ್ನು ಪಡೆದಿರುತ್ತಾರೆ. ಉಮೇದುವಾರರಾಗಿ ನಾಮಪತ್ರ ಸಲ್ಲಿಸಿರುತ್ತಾರೆ. ಅದರಲ್ಲಿ ಇವರ ನಾಮಪತ್ರಕ್ಕೆ ಸೂಚಕರು ಇರುತ್ತಾರೆ. ಅವರನ್ನು ಸಹ ಸಾಕ್ಷಿದಾರರಾಗಿ ಪರಿಗಣಿಸಬೇಕು. ನಾಮಪತ್ರದೊಂದಿಗೆ ಠೇವಣಿಯಾಗಿ ಸಂಘದಲ್ಲಿ ಜಮಾ ಮಾಡಿರುತ್ತಾರೆ. ಈ ಪಾವತಿಯನ್ನು ನಾಮಪತ್ರದೊಂದಿಗೆ ಲಗತ್ತಿಸಿದ್ದು ಕಾರಣ ಅದನ್ನು ಸಾಕ್ಷಿಯಾಗಿ ಪರಿಗಣಿಸಬೇಕು. ಕರ್ನಾಟಕ ಸಹಕಾರ ಸಂಘಗಳ ನಿಯಮ 1960ರ ನಿಯಮ 14A ಮೇರೆಗೆ ಒಬ್ಬ ಉಮೇದುದಾರರು ಒಂದೇ ಮತಕ್ಷೇತ್ರದಿಂದ ಸ್ಪರ್ಧಿಸಿರುತ್ತಾರೆ. ಕರ್ನಾಟಕ ಸಹಕಾರ ಸಂಘಗಳ ನಿಯಮ 14B ಮೇರೆಗೆ ಉಮೇದುವಾರಿಕೆ ಹಾಗೂ ನಾಮನಿರ್ದೇಶನ ಪತ್ರಗಳ ಪರಿಶೀಲನಾ ವೇಳೆಯಲ್ಲಿ ಅಭ್ಯರ್ಥಿಗಳು ಹಾಗೂ ಸೂಚಕರು ಹಾಜರಿದ್ದರು ಅಂತ ನಮಗೆ ಖಚಿತವಾದ ಮಾಹಿತಿ ಇದೆ. ನಿರ್ದೇಶಕ ಮಂಡಳಿಗೆ ಆಯ್ಕೆಯಾಗಬೇಕಾದಲ್ಲಿ ಸಹಕಾರ ಸಂಘಗಳ ಕಾಯ್ದೆ ನಿಯಮ ಮತ್ತು ಬೈಲಾ ಪ್ರಕಾರ ಅಗತ್ಯವಾಗಿರಬೇಕಾದ ಅರ್ಹತೆಗಳನ್ನು ಹೊಂದಿರಬೇಕಾಗುತ್ತದೆ. ಅವುಗಳನ್ನು ಸಹಿತ ಸಾಕ್ಷಿಗಳಾಗಿ ಪರಿಗಣಿಸಬೇಕು. ಸಂಘದ ನೋಟಿಸ್ ಬೋರ್ಡ್ ಮೇಲೆ ಪ್ರದರ್ಶಿಸಿದ್ದಾರೆ. ಅಲ್ಲಿದ್ದವರಿಂದಲೂ ಮಾಹಿತಿಯನ್ನು ತರಿಸಿಕೊಳ್ಳಬೇಕು. ಕರ್ನಾಟಕ ಸಹಕಾರ ಸಂಘಗಳ 13A ಅನ್ವಯ ಸಂಘದಿಂದ ನೀಡಿದ ಗುರುತಿನ ಚೀಟಿ ಕಾರ್ಡ್, ಐಡೆಂಟಿ ಕಾರ್ಡ್ ಮತದಾನಕ್ಕೆ ಕಡ್ಡಾಯವಿದೆ. ಇದನ್ನು ಇವರಿಂದ ಪಡೆದುಕೊಂಡು ಸಾಕ್ಷಿಯಾಗಿ ಪರಿಗಣಿಸಬೇಕು. ಕರ್ನಾಟಕ ಸಹಕಾರ ಸಂಘಗಳ ನಿಯಮ 14O(1) ಅನ್ವಯ ಮತದಾನದಂದು ಮತದಾನ ಕೇಂದ್ರದಲ್ಲಿ ಸ್ಥಾಪಿಸಿರುವ ಕೌಂಟರ್ನಲ್ಲಿ ಇಟ್ಟ ರಿಜಿಸ್ಟರ್ನಲ್ಲಿ ಸಹಿ ಮಾಡಿ ಗುರುತಿನ ಚಿಹ್ನೆಯನ್ನು ಪಡೆಯತಕ್ಕದ್ದು. ಮತದಾನದ ಸಮಯದಲ್ಲಿ ಮತಗಟ್ಟೆಯಲ್ಲಿ ಗುರುತಿನ ಚೀಟಿಯನ್ನು ಹಾಜರುಪಡಿಸಿದಾಗ ಮತದಾನಕ್ಕೆ ಅವಕಾಶ ಇದೆ. ಇದು ಸಹಿತ ಸಾಕ್ಷಿಯಾಗಿ ಪರಿಗಣಿಸಬೇಕು. ರಾಜ್ಯ ಸರ್ಕಾರ, ಜಿಲ್ಲಾಡಳಿತ, ಸಹಕಾರ ಇಲಾಖೆ ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಗಳು ಅಗತ್ಯವೆನಿಸಿರುವ ಆದೇಶ ಸುತ್ತೋಲೆಗಳನ್ನು ಪಾಲಿಸಬೇಕು. ಇವುಗಳನ್ನು ಸಾಕ್ಷ್ಯಗಳಂತ ಪರಿಗಣಿಸಬೇಕು. ಚುನಾವಣಾ ಏಜೆಂಟರ ನೇಮಕ, ಫಲಿತಾಂಶ ಮತ್ತು ಚುನಾವಣೆ ಖರ್ಚು ವೆಚ್ಚದ ದಾಖಲೆಗಳು 1961ರ ಚುನಾವಣಾ ನಿಯಮ ಕಲಂ 93(2A ಚುನಾವಣೆಗೆ ಸಂಬಂಧಿಸಿದ ದಾಖಲೆಗಳನ್ನು ಸಾಕ್ಷ್ಯಗಳಾಗಿ ಪರಿಗಣಿಸಬೇಕು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಹನುಮಸಾಗರ್, ತಾಲೂಕಾ ಕುಷ್ಟಗಿ, ಜಿಲ್ಲಾ ಕೊಪ್ಪಳ. ಇಲ್ಲಿ ಸನ್ 2024-29ರವರೆಗೆ ಚುನಾವಣೆಗೆ ಸ್ಪರ್ಧಿಸಿರುವ ಸಾಲಗಾರ ಹಿಂದುಳಿದ ವರ್ಗ ಅ ಕ್ಷೇತ್ರದಿಂದ ಒಟ್ಟು 2 ಜನ, ಪರಿಶಿಷ್ಟ ಜಾತಿ SC ಸಾಲಗಾರರ ಕ್ಷೇತ್ರ 2 ಜನ, ಸಾಲಗಾರರ ಸಾಮಾನ್ಯ ಕ್ಷೇತ್ರದಿಂದ 15 ಜನ, ಒಟ್ಟು 15 ಜನ ಸ್ಪರ್ಧಿಸಿರುತ್ತಾರೆ. ಈ ಎಲ್ಲ ಕ್ಷೇತ್ರಗಳಿಂದ ಒಟ್ಟು 15 ಜನ ಸ್ಪರ್ಧಿಸಿದ್ದು, ಅದರಲ್ಲಿ ಇವರು ಒಬ್ಬರನ್ನು ಹೊರತುಪಡಿಸಿದರೆ ಉಳಿದ 14 ಜನರನ್ನು ಪ್ರತ್ಯಕ್ಷ ಸಾಕ್ಷಿಗಳಂತ ಪರಿಗಣಿಸಬೇಕು. ಇವರ ಮಾದರಿ ಮತಪತ್ರ ನಮೂನೆಗಳನ್ನು ಮುದ್ರಿಸಿರುವ ಅಣು ಪ್ರಿಂಟರ್ಸ್ ಹನುಮಸಾಗರ ಇವರ ಮೊಬೈಲ್ ಸಂಖ್ಯೆ ಇವರನ್ನು ಸಾಕ್ಷಿಯಾಗಿ ಪರಿಗಣಿಸಬೇಕು. ಮಾದರಿ ಮತಪತ್ರ ನಮೂನೆಯನ್ನು ಪ್ರಕಟಣೆಯನ್ನು ಮಾಡಿಸಿರುವ ಹನುಮಸಾಗರದ ಎಲ್ಲ ಗುರು ಹಿರಿಯರು ಹಾಗೂ ರೈತ ಬಾಂಧವರು ನನ್ನ ಪ್ರೀತಿಯ ಮತದಾರ ಬಂಧುಗಳಂತ ಹಾಕಿಸಿದ್ದು ಅವುಗಳನ್ನು ಸಹಿತ ಸಾಕ್ಷಿಯಾಗಿ ಪರಿಗಣಿಸಬೇಕು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಹನುಮಸಾಗರ ತಾಲೂಕಾ ಕೃಷಿ ಜಿಲ್ಲಾ ಕೊಪ್ಪಳ ಇದರ ಸಿಬ್ಬಂದಿಗಳು, ಕಾರ್ಯದರ್ಶಿ, ರಿಟರ್ನಿಂಗ್ ಆಫೀಸರ್, ಸಹಕಾರಿ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಠಾಣೆ ಹನುಮಸಾಗರ್, ಚುನಾವಣೆ ದಿನ ಹಾಜರಿದ್ದ ಸಿಬ್ಬಂದಿಗಳು, ಷೇರುದಾರರು, ಈ ಸಂಘ ಬರುವ ಊರಿನ ಗ್ರಾಮ ಪಂಚಾಯತದ ಅಧ್ಯಕ್ಷ, ಉಪಾಧ್ಯಕ್ಷರು, ಸದಸ್ಯರುಗಳು ಎಲ್ಲರನ್ನೂ ಸಾಕ್ಷ್ಯಗಳಾಗಿ ಪರಿಗಣಿಸಬೇಕು. ಶ್ರೀ ಶಿವಕುಮಾರ್ ಕೆಂಬಾವಿ ಹಿರೇಮಠ ಹನುಮಸಾಗರದಲ್ಲಿಯ ಪಡಿತರ ಕಾರ್ಡನ್ನು ಹೊಂದಿರುತ್ತಾರೆ ಹಾಗೂ ಅಲ್ಲದೆ ಆಧಾರ್ ಕಾರ್ಡ್ಗಳನ್ನು ಹೊಂದಿರುತ್ತಾರೆ. ಇವುಗಳನ್ನು ಸಹಿತ ಇವರು ಹೊಂದಿರುತ್ತಾರೆ. ಕಾರಣ ಪರಿಶೀಲಿಸಬೇಕು. ಇಳಕಲ್ಲದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಯು ಮೋಸತನದಿಂದ, ನಯವಂಚನೆಯಿಂದ, ನಂಬಿಕೆ ದ್ರೋಹದಿಂದ ಇಳಕಲ್ ಹಾಗೂ ಇಳಕಲ್ ತಾಲೂಕಿನ ಪತ್ರಿಕಾ ಮಾಧ್ಯಮದವರನ್ನು ವಂಚಿಸಿ ಹಕ್ಕು ಚ್ಯುತಿ ಮಾಡಿ ಹಕ್ಕುಗಳನ್ನು ಮೊಟಕುಗೊಳಿಸಿ ಇವರು ನಿಮಗೆ ಸುಳ್ಳು ಹಾಗೂ ತಪ್ಪು ಮಾಹಿತಿಯನ್ನು ನೀಡಿ ನಮ್ಮ ತಾಲೂಕಿನ ಅರ್ಹರಿಗೆ ಸಿಗಬೇಕಾದ ಪ್ರಶಸ್ತಿಯ ಗೌರವಕ್ಕೆ ಇವರು ಕಪ್ಪು ಮಸಿಯನ್ನು ಬಳಿದಿರುತ್ತಾರೆ. ಕಾರಣ ಇವರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲಿಸಬೇಕು ಹಾಗೂ ನಮ್ಮ ತಾಲೂಕಿನಿಂದ ನೀಡಿದ ರಾಜ್ಯೋತ್ಸವದ ಪ್ರಶಸ್ತಿಯನ್ನು ಹಿಂಪಡೆಯಬೇಕು. ಆ ಪ್ರಶಸ್ತಿಯನ್ನು ನಮ್ಮ ಇಳಕಲ್ಲದವರಾಗಲಿ, ಇಳಕಲ್ ತಾಲೂಕಿನವರಾಗಲಿ ಅರ್ಹರಿಗೆ ಆ ಪ್ರಶಸ್ತಿಯನ್ನು ನೀಡಿ ಅದರ ಗೌರವಕ್ಕೆ ಇನ್ನಷ್ಟು ಮೆರಗನ್ನು ಹೆಚ್ಚಿಸಬೇಕು. ಇವರು ಸುಳ್ಳನ್ನು ವೈಭವೀಕರಿಸಿ ಸತ್ಯ ಸಂಗತಿಗಳನ್ನು ಹಾಗೂ ವಾಸ್ತವ ಪರಿಸ್ಥಿತಿಯನ್ನು ಮುಚ್ಚಿಟ್ಟು ಸುಳ್ಳನ್ನೇ ಸತ್ಯವೆಂಬಂತೆ ಬಿಂಬಿಸಿ ಸಮಾಜಕ್ಕೆ ತೋರಿಸಿರುವುದು ಇವರ ಕಪಟತನದ ಗುರುಡುತನಕ್ಕೆ ನಾಟಕಕ್ಕೆ ತಮ್ಮಲ್ಲಿಯ ಪ್ರಶಸ್ತಿಯನ್ನು ಪಡೆದುಕೊಳ್ಳಲು ಕೊಟ್ಟ ಪತ್ರ ದಿನಾಂಕ 28/10/2024 ಪತ್ರವೇ ಸಾಕ್ಷಿ. ಇದನ್ನು ಸಹಿತ ಸಾಕ್ಷ್ಯ ಅಂತ ಪರಿಗಣಿಸಬೇಕು. ಈ ಪತ್ರದಲ್ಲಿ ಶಿವಕುಮಾರ್ ಕೆಂಬಾವಿ ಹಿರೇಮಠ, ತಂದೆ ಶೇಖರಯ್ಯ, ಸಾಕಿನ್ ಇಳಕಲ್, ಜಿಲ್ಲಾ ಬಾಗಲಕೋಟ್. ನಾನು ಸುಮಾರು ವರ್ಷದಿಂದ ಕೆಲಸ ಮಾಡುತ್ತಿದ್ದು ರಾಜ್ಯೋತ್ಸವ ಪ್ರಶಸ್ತಿಗೆ ಪರಿಗಣಿಸಬೇಕಂತ ಲಿಖಿತವಾಗಿ ಸುಳ್ಳು ಹೇಳಿಕೆ ನೀಡಿ ಅದನ್ನೇ ವೈಭವೀಕರಿಸಿ ಪತ್ರ ಬರೆದಿದ್ದದೇ ಯಾರೋ ಕೊಟ್ಟ ದೃಶ್ಯಾವಳಿಗಳನ್ನು ತನ್ನ ಮೊಬೈಲ್ಗೆ ಹಾಕಿಕೊಂಡು ತಾನೇ ಚಿತ್ರೀಕರಣ ಮಾಡಿದ ರೀತಿ ವರದಿಯನ್ನು ಮಾಡುವುದು ಇವರಿಗೆ ರೂಢಿಯಾಗಿದೆ. ಒಂದು ವೇಳೆ ಇಲ್ಲೇ ಇವರು ವಾಸಿಸುತ್ತಿದ್ದರೆ ಹಾಗೂ ಸ್ವಂತ ಊರು ಇದಾಗಿದ್ದರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಹನುಮಸಾಗರ್ ತಾಲೂಕು ಕೃಷಿ ಜಿಲ್ಲಾ ಕೊಪ್ಪಳ ಇಲ್ಲಿ ಒಮ್ಮಿಂದೊಮ್ಮೆ ಏಕಾಏಕಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಬರುತ್ತದೆಯೇ? ಇವರ ಇನ್ನಷ್ಟು ದಾಖಲೆಗಳು ಸಹಿತ ಹನುಮಸಾಗರ್ ತಾಲೂಕು ಕೃಷಿ ಜಿಲ್ಲಾ ಕೊಪ್ಪಳದಲ್ಲಿ ಸಿಗುತ್ತವೆ. ಎಲ್ಲ ಆಯಾಮಗಳಲ್ಲಿ ಪರಿಶೀಲಿಸಿ ತನಿಖೆ ಮಾಡಿ ಇವರೊಬ್ಬ ವರದಿಗಾರ ಅಲ್ಲದಿದ್ದರೂ ಸಹಿತ ಸಾರ್ವಜನಿಕರಿಗೆ, ಅಧಿಕಾರಿಗಳಿಗೆ, ಸಮಾಜಕ್ಕೆ ಪತ್ರಕರ್ತರ ಮುಖವಾಡ ಹಾಕಿ ಎಲ್ಲರನ್ನೂ ಬ್ಲಾಕ್ ಮೇಲ್ ಮಾಡುತ್ತಾ ತಾನು ಆಡಿದ್ದೇ ಆಟ ಹೂಡಿದ್ದೇ ಲಗ್ಗಿ ಎಂಬಂತೆ ಅಂಜಿಸುತ್ತಾ ವರ್ತಿಸುತ್ತಿದ್ದಾನೆ. ಅಲ್ಲದೆ ಸಾರ್ವಜನಿಕರಿಗೆ ಭಯಭೀತಗೊಳಿಸಿ ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡುತ್ತೇನಂತ ಬೆದರಿಸುತ್ತಾನೆ. ಕಾರಣ ಇವರ ಮೇಲೆ.
ರಾಜ್ಯೋತ್ಸವ ಪ್ರಶಸ್ತಿಯನ್ನು ಹಿಂಪಡೆದು ಆದೇಶ ಹೊರಡಿಸ್ರಿ. ಆದೇಶ ಹೊರಡಿಸಿ ಅವು ಏನಾರ ನಾವೇನೋ ಸುಳ್ಳು ದಾಖಲೆ ಕೊಟ್ಟಿದ್ದೀವಿ ಅಂದ್ರೆ ನಮ್ಮ ಮ್ಯಾಗೂ ಕ್ರಿಮಿನಲ್ ಕೇಸ್ ಮಾಡ್ರಿ, ಅದಕ್ಕೇನಿದು ಇಲ್ಲ.
ಇಲ್ಲ ಇಲ್ಲ ಇಲ್ಲ, ನೀವು ಬರ್ದಿರಲ್ಲ ಇದ್ರಾಗ.
ಈಗ ಯಾಕಂದ್ರೆ ಸಾಹೇಬ್ರ, ನಮ್ಮ ತಾಲೂಕಿನವ್ರಿಗೆ ನಿಜವಾದ ಪತ್ರಕರ್ತರು ಸಿಗ್ಲಿ ಅನ್ನೋದು ನಮ್ಮದು ಅಭಿಲಾಷೆ ಐತಿ. ಈಗಿದು ನಮ್ಮ ತಾಲೂಕಿನ ಒಂದ್ ವೇಳೆ ಹನುಮಸಾಗರ ನಮ್ಮ ತಾಲೂಕದಾಗ ಬರ್ತಿದ್ರೆ ಘೋಷಣೆ ಮಾಡಿಬಿಡ್ರಿ.
ಅಲ್ಲ ಸರ್, ನಮ್ಮ ತಾಲೂಕಿನಲ್ಲೇ ಇರ್ತಕ್ಕಂಥ ಪತ್ರಕರ್ತರು ಹಗಲಿ ರಾತ್ರಿ ಅನ್ಲಾರ್ದನ ಏನೋ ಒಂದು ಘಟನೆ ಆಗೈತಪ್ಪ ಅಂತಂದ್ರೆ ರಾತ್ರಿ 12 ಹಳ್ಳಿ 1 ಹಳ್ಳಿ ಸವತ್ರ ರಾತ್ರಿ ಓಡಿ ಬಂದು ಕೆಟ್ಟ ಎಲ್ಲ ವರದಿ ಮಾಡ್ತಾರ. ಅಂಥವ್ರನ್ನ ಬಿಟ್ಟು ನಮ್ಮ ತಾಲೂಕ್ನವ್ರು ಬಿಟ್ಟು ಕೆಟ್ಟ ನೀವು ಇನ್ನೊಂದು ತಾಲೂಕ್ನವ್ರಿಗೆ ಈಗ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತಾರಪ್ಪ ಅಂದ್ರೆ ಇದು ಯಾಕೋ ನಮ್ಗೆ ಸರಿ ಅನ್ಸವಲ್ತು. ಇದು ನೀವು ಬಂದು ಇವ್ರು ಕೊಟ್ಟು ಹೋಗ್ತಾರ ಅನ್ನೋದು ಕಾಟಾಚಾರಕ್ಕೆ ನಾವು ಏನು ಕೊಟ್ಟಿಲ್ಲ.
ಈಗ ನಮ್ಗೆ 3 ದಿವಸದೊಳಗೆ ಮಾಡಬೇಕು ಸಾಹೇಬ್ರ. ಇದು ನಾವು
ಈ ಕ್ಷಣನ ನೀವು ಏನು ಒಂದು ವಾರ ತೊಗೊಂತಿರೋ, ಒಂದು 15 ದಿವಸ ತೊಗೊಂತಿರೋ, ಏನು 3 ದಿವಸ ಗಡುವು ಕೊಟ್ರಲ್ಲ, 3 ದಿನದಾಗ ನಾವು ಖಂಡಿತವಾಗಿ ನೀವು ಜರುಸ್ಬೇಕು.
ಇಲ್ಲ ಒಂದ್ ವಾರ ಅಲ್ಲ, 3 ದಿವಸ ಕೊಟ್ಟಿವ್ರಿ. 3 ದಿವಸ ಖಂಡಿತ ತಾವು ಮಾಡಬೇಕು. ಯಾಕಂದ್ರೆ ವಿಶೇಷ ಸಿಬ್ಬಂದಿಯನ್ನು ನೇಮಿಸ್ರಿ. ಯಾವ ರೀತಿ ನೀವು ನಮ್ಗೆ ಅದು ಮತ್ತೆ ತಾವು ಪ್ರೊಸೀಜರ್ ಹೇಳಿದ್ರೆ ಕೇಸ್ ಮಾಡಿಬಿಡ್ರಿ ಸಾಹೇಬ್ರ.
ಒಂದು ನಾವು ಒಂದು 4-5 ದಿನ ಬೇಕಾಗ್ತದೆ ಅವರಿಗೆ ನೋಟಿಸ್ ಕೊಟ್ಟು ಈಗ ಇಟ್ಕೋತೀವಿ.
ಇಲ್ರಿ ಸಾಹೇಬ್, 4-5 ದಿವಸ ಬ್ಯಾಡ್ರಿ.
ಅಲ್ಲ, ನಾವು ಅವ್ರಿಗೆ ಒಂದು ಮಾಡ್ಬೇಕಾಗ್ತದೆ ಮತ್ತೆ ಮಾಡಿ.
ಇವತ್ತ ಇವತ್ತ ಮಾಡಿ ಇವತ್ತಿಂದ ಮಾಡಿ ಸರ್.
ಈಗ ತಕ್ಷಣ ಒಂದು ಸರಿ ಸರ, ತಾವು ತಾಲೂಕಾ ದಂಡಾಧಿಕಾರಿಗಳು ಸಹಿತ ಇದ್ದೀರಿ, ದಯವಿಟ್ಟು ಕಾನೂನು ಮೂಲಕ ಮತ್ತೆ ರಬ್ಬರ್ ಎಲಾಸ್ಟಿಕ್ ಎಳಿಬ್ಯಾಡ್ರಿ ಸಾಹೇಬ್ರ, ವಿನಂತಿ ಐತಿ.
ಸುಮೋಟೋ ಕೇಸ್ ದಾಖಲೆ ಮಾಡಿ ಸರ್ ತಾವು.
ಯಾಕಂದ್ರೆ ತಾವು ಆಯ್ಕೆ ಸಮಿತಿ ಪದಾಧಿಕಾರಿಗಳಂದ್ರೆ ಮತ್ತೆ ಅವ್ರಿಗೆ ಏನಾದ್ರು ಕುಷ್ಟಗಿ ತಾಲೂಕದವ್ರು ನೇಮಿಸಿರ ಹಂಗ ಅದು ವಿವರ ಕೇಳ್ರಿ. ಮತ್ತೆ ನಮ್ಗೆ ಯಾಕೆ ಕೊಪ್ಪಳ ಜಿಲ್ಲಾದವ್ರು ನೇಮಿಸಿದ್ರೆ ಅವ್ರು ಹನುಮಸಾಗರ ನೇಮಿಸಿದ್ ಆಯ್ಕೆ ಮಾಡಿದ್ದ ತಪ್ಪಿಲ್ಲ.
ಏ ಇಲ್ಲ ಇಲ್ಲ, ಅದು
ಅದಕ್ಕೆ ದಯವಿಟ್ಟು ಇಲ್ಲೇ ಸ್ಥಳೀಯರಾದಾರ 4-5 ದಿವಸ ಬೇಕಾಗೋದಿಲ್ಲ. ನೀವು ಈ ಸದ್ದ ಅದೇ ಫೋನ್ ಮಾಡಿ ಸದ್ದು ಬರಬೇಕು, ಇಲ್ಲ ಅವ್ರನ್ನೂ ಸೇರಿಸಿ ತಮ್ಮನ್ನು ಸೇರಿಸಿ ನಾವು ಮತ್ತೆ ಕ್ರಿಮಿನಲ್ ಕೇಸ್ ಮತ್ತೆ ಅದರ ಇದಕ್ಕೆ ಆಕ್ಟಿವಿಟೀಸ್ ಮಾಡಿಸ್ಬೇಡ್ರಿ ಸಾಹೇಬ್ರ, ದಯವಿಟ್ಟು ಮುಂದುವರ್ಸ್ಬೇಡ್ರಿ. ಈಗ ಈ ಪ್ರತಿಯನ್ನು ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಮುಖ್ಯ ಕಾರ್ಯದರ್ಶಿಗಳಿಗೆ, ಈ ಸಂಬಂಧಪಟ್ಟಂಥ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಎಲ್ಲರಿಗೂ ನಾವು ಕೊಟ್ಟಿದ್ದೀವಿ.
ಆಯ್ತು.
ಯಾಕಂದ್ರೆ ಈಗ ಇದು ಒಂದು ವೇಳೆ ನೀವು ವಿಳಂಬ ಮಾಡಕತ್ರ ಇದು ಒಂದು ಅತ್ಯಂತ ಖಂಡನೀಯ ಮತ್ತು ವಿಷಾದನೀಯವಾಗ್ತದೆ ಸಾಹೇಬ್ರ.
ಇಲ್ಲ, ನಾವು ವಿಳಂಬಕ್ಕೆ ಯಾಕೆ ಅವಕಾಶ ಕೊಡೋಣ?
ಇಲ್ಲ, ಈಗ ತಕ್ಷಣ ಈಗ ಇದು
ಈಗ
ದಯವಿಟ್ಟು ತಾವು ಇವತ್ತಿಂದ
PSI ಅವರಿಗೆ ಈ ಸದ್ಯಕ್ಕೆ ಕಳಿಸ್ಬೇಕು.
ಸತ್ಯನ್ನೇ ಮರೆಮಾಚಿಕಿಷನ್ ತಗೊಳೋಣ ನಾವು ಇದ್ರಾಗ ಏನು ಮಾಡೋಕ್ಕಾಗಲ್ಲ, ನಾವು
ಅದಕ್ಕೆ
ಅಲ್ಲ,
ಅದನ್ನ ಮಾಡ್ತೀವಿ.
ಸತ್ಯವನ್ನು ಮರೆಮಾಚಿ
ಲೇಟ್ ಮಾಡ್ಬೇಡ ಸರ್.
ಮಾಡಿ ಮಾಡಿ.
ದಾಖಲೆಗಳ ಸಹಿತ ಕೊಟ್ಟರು ಕಾಲಾವಕಾಶ ಅವಕಾಶ ಬೇಕಾಗಿಲ್ಲ ಅಂತ ನಮ್ಮ.
ಆಯ್ತು, ನಾವು ತ್ವರಿತವಾಗಿ ಕ್ರಮ ಕೈಗೊಳ್ತೀವಿ.
Okay sir.